ಎಲ್ಲರಿಗೂ ನಮಸ್ಕಾರಗಳು. ಪುಸ್ತಕ ಪರಿಚಯ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಇಂದು ನಾನು 10ನೇ ಪುಸ್ತಕವನ್ನು ಪರಿಚಯ ಮಾಡಲು ಹೊರಟಿದ್ದೇನೆ. ಪುಸ್ತಕದ ಹೆಸರು ಭಾವನೆಗಳ ಚಿತ್ತಾರ ಕವನ ಸಂಕಲನ. ಮುತ್ತುಕಂದ ಬಿ ಕುಬೇರಪ್ಪ, ಕೆ ಸೂಗೂರು. ಇದು ಅವರ ಚೊಚ್ಚಲ ಕವನ ಸಂಕಲನ. ಪ್ರಕಾಶನ ಜೀವನ್ ಜಾಗೃತಿ ಕಲಾ ಸಂಸ್ಥೆ ರಿ 22ನೇ ವಾರ್ಡು, CSI church ಹಿಂದುಗಡೆ, ಸಿರುಗುಪ್ಪ, ಬಳ್ಳಾರಿ ಜಿಲ್ಲೆ. ಈ ಪುಸ್ತಕದ ಬೆಲೆ 95 ರೂಪಾಯಿ. ಮುಖಪುಟ ಬಿ ಹರೀಶ್, ಪ್ರಕಾಶಕರು ಜೀವನ್ ಜಾಗೃತಿ ಕಲಾ ಸಂಸ್ಥೆ, ಅಕ್ಷರ ಜೋಡಣೆ ಬಿ ಹರೀಶ್. ಈ ಒಂದು ಕವನ ಅರ್ಪಣೆ ಮಾಡಿದ್ದು ಎಲ್ಲರಂತೆ ಅವರು ಕೂಡ ಅವರ ಜನ್ಮ ಕೊಟ್ಟಂಥ ಪೂಜ್ಯ ದಿವಂಗತ ಬಿ ಹುಸೇನಪ್ಪ ತಳವಾರ್ ಅವರ ಪಾದಚರಣೆಗಳಿಗೆ ಈ ಚೊಚ್ಚಲ ಕವನವನ್ನು ಅರ್ಪಿಸಿದ್ದಾರೆ. ನಾನು ಕವಿಯ ಒಂದು ಪರಿಚಯ ಮಾಡಿಕೊಡ್ಬೇಕಂದ್ರೆ, ಇವರ ಹೆಸರು ಬಿ ಕುಬೇರಪ್ಪ, ಇವರ ಕಾವ್ಯನಾಮ ಮುತ್ತುಕಂದ, ತಂದೆ ಬಿ ಹುಸನಪ್ಪ, ತಾಯಿ ಶ್ರೀಮತಿ ಮುತ್ತಮ್ಮ. ಇವರ ಜನ್ಮ ದಿನಾಂಕ 1-6-1986, ಜನ್ಮಸ್ಥಳ ಕೆ ಸೂಗೂರು, ಸಿರುಗುಪ್ಪ ತಾಲೂಕಾ, ಜಿಲ್ಲಾ ಬಳ್ಳಾರಿ, ಕರ್ನಾಟಕ ರಾಜ್ಯ. ಇವರ ವಿದ್ಯಾಭ್ಯಾಸ MA ಇತಿಹಾಸ, B.Ed, KSET ಆಗಿದೆ. ಆದರೆ ಇವರು ವೃತ್ತಿಯನ್ನು ಪ್ರಾರಂಭ ಮಾಡಿದ್ದು ಪ್ರಥಮ ದರ್ಜೆ ಸಹಾಯಕರು, ಆಯುಷ್ ಇಲಾಖೆ, ಕಲಬುರಗಿಯಲ್ಲಿ. ಇವರಿಗೆ ಇರುವಂಥ ಹವ್ಯಾಸಗಳು ಓದುವುದು, ಬರೆಯುವುದು, ಹಾಡುವುದು, ಕ್ರೀಡೆಗಳನ್ನು ಆಡುವುದು, ಅಭಿನಯ. ಇವರ ಪ್ರವೃತ್ತಿಗಳು ಕತೆ, ಕವನ, ನಾಟಕ ರಚನೆ, ನಟನೆ, ನಾಟಕ ನಿರ್ದೇಶನ, ಲೇಖನಗಳ ರಚನೆ ಇತ್ಯಾದಿ. ಇವರ ಸಾಹಿತ್ಯ ಪ್ರಕಟಣೆ ಭಾವನೆಗಳ ಚಿತ್ತಾರ. ಇದು ಅವರ ಮೊದಲ ಕವನ ಸಂಕಲನ. ಅದೇ ರೀತಿ ಈ ಒಂದು ಪುಸ್ತಕಕ್ಕೆ ಮುನ್ನುಡಿ ಬರೆದವರು ಡಾಕ್ಟರ್ ಮೀನಾಕ್ಷಿ ಕಂಡಿಮಠ್, ಪ್ರಾಧ್ಯಾಪಕರು, ರಾಜ್ಯಶಾಸ್ತ್ರ ವಿಭಾಗ, ತುಮಕೂರು ವಿಶ್ವವಿದ್ಯಾನಿಲಯ, ತುಮಕೂರು. ಅದೇ ರೀತಿ ಕವಿವಾಣಿಯು ಇದರಲ್ಲಿ ಇದ್ದು, ಕವಿವಾಣಿ ಬರೆದವರು ಬಿ ಕುಬೇರಪ್ಪ ಮುತ್ತುಕಂದ, ಸಾಹಿತಿಗಳು ಕೆ ಸೂಗೂರು. ಈ ಒಂದು ಪರಿವಿಡಿಯಲ್ಲಿ ಬರುವಂಥ ಶೀರ್ಷಿಕೆಗಳು ಅಂದರೆ ಕವನಗಳು ಒಟ್ಟು 62 ಇವೆ. ಅವುಗಳೆಂದರೆ ಒಂದು ಸ್ಫೂರ್ತಿ, ಮೊಲ ಮತ್ತು ಸಿಂಹದ ಮದುವೆ, ಬಂಡಾಯ ಗೀತೆ, ಹೆಣ್ಣಿನ ಮಹಿಮೆ, ಪ್ರೀತಿಯ ಪ್ರೀತಿಗೆ ನನ್ನ ಓಲೆ, ಹೈಸ್ಕೂಲ್ ಪ್ರವಾಸ, ಗಾಂಧಿ ಹೋರಾಟ, ಇವನಾರು ಬಲ್ಲೆಯ ಗೆಳೆಯ, ಭಾರತದ ಬಾವುಟ, ಕಾಡ್ತೈತಿ ನೆನಪು, ಗೌರಿ ಹಬ್ಬ ಬಂತು, ಬೀಚಿ, ಸ್ವಾಗತ ನಿಮಗೆ ಸೋದರರೇ, ಹರಿಯ ಅನ್ವೇಷಣೆ, ಇವರು ನಮ್ಮವರು, ಸ್ನೇಹನ ಪ್ರೀತಿನ, ಈ ಸಾವು ನ್ಯಾಯವೇ, ಋಣ ತೀರಿಸೋ ಆಸೆ, ಸೈನಿಕ ಜಗದ್ರಕ್ಷಕ, ತರಬೇತಿ ಲೋಕ, ಮಕ್ಕಳಿಗೊಂದು ಕಿವಿಮಾತು, ನೋಡು ಬಾ ಬಾರೆ ಕನ್ನಡ ನಾಡು, ವೀಣಾ ಧರಿಣಿ, ರೈತನ ಬಾಳು ಬರಿಗೋಳು, ದೂರವಾದ ಹೃದಯ, ಬಾಗಿದ ಬೇವಿನ ಮರ, ದುಃಖತಪ್ತನಾಗಿದ್ದು, ಬಿಟ್ಟು ಹೋದಿರ ಪುಟ್ಟರಾಜರೇ, ಭಾವನೆಗಳ ಚಿತ್ತಾರ, ಲಕ್ಕಿ ರಜಸಿ, ಕರುನಾಡಿನ ನಮ್ಮ ಗುರು, ನನ್ನವಳು, ಆಪ್ತ ಸ್ನೇಹಿತ, ಸ್ವಾಮಿ ವಿವೇಕಾನಂದ, ಹೆಣ್ಣು ಬಾಳಿನ ಕಣ್ಣು, ಬಿಳಿ ಕುದುರೆ ಮತ್ತು ಇಂದ್ರನ ಮಗಳು, ರಕ್ಷಾಬಂಧನ, ಎಚ್ಚರವಾಗಿರು ತಮ್ಮ ಎಲೆಕ್ಷನ್ ಬಂತು, ಕಾಗೆ ಮತ್ತು ಮನುಜ, ನಮ್ಮೂರು ಅಂದು ಇಂದು, ಮಡದಿಯೇ ಮನೆ ದೇವರು, ಲಿಂಗೈಕ್ಯ ಗಂಗಾಧಾರಿಯೇ, ಜಾಗೃತ ಶಿಕ್ಷಣ ಗೀತೆ, ಹಳ್ಳಿ ಮಹಿಳೆ ನಗರದ ನಾರಿ, ಅಮ್ಮನೇ ದೇವರು, ಭಾರತ ಮಾತೆಯ ಬಣ್ಣಿಪೆ ನಾನು, ಯಾರಾದಾರಾಗು ನೀನು ನೀನಾಗು, ತಿಳಿದು ಬಾಳು, ಕೊಬ್ಬಿದ ಹುಂಜ ಮತ್ತು ಬೆಕ್ಕು, ಕುಡುಕನಿಗೊಂದು ಸಂದೇಶ, ಮಳೆಯಿಲ್ಲದ ಭೂಮಿ, ಮನುಜನ ಸಾಧನೆ, ಅಡವಿ ಬೆಡಗಿ, ರೈತನ ಶೋಕ, ನಗೆಯು ನಾಚಿಸುತ್ತಿದೆ, ಹೊಟ್ಟೆ ಯಾಕೆ ಕೊಟ್ಟೆ, ಮಾತಾ ಮಾಣಿಕೇಶ್ವರಿ, ಯುನಾನಿ ಆಯುರ್ವೇದ, ಹೃದಯದ ಅರಸಿ, ಕನ್ನಡ ಸಾಹಿತ್ಯ ಸಮ್ಮೇಳನ, ಉಸುರುವಳ್ಳಿ ಹುಡುಗಿ. ಈ ರೀತಿಯಾಗಿ ಸುಮಾರು 62 ಕವನಗಳು ಈ ಪುಸ್ತಕದಲ್ಲಿವೆ. ಇದರ ಬೆನ್ನುಡಿಯನ್ನು ಓದಬೇಕಂತಂದರೆ ಈ ಬೆನ್ನುಡಿ ಬರೆದವರು ಡಾಕ್ಟರ್ ಮಲ್ಲಿಕಾರ್ಜುನ ವಾಣೆನವರು. ಇವರ ಬಗ್ಗೆ, ಲೇಖಕರ ಬಗ್ಗೆ ಬರೆದಂಥ ಈ ಬೆನ್ನುಡಿಯನ್ನು ಓದುತ್ತೇನೆ. ಬಿ. ಕುಬೇರಪ್ಪ ಅವರ ಚೊಚ್ಚಲ ಕವನ ಸಂಕಲನ ಭಾವನೆಗಳ ಚಿತ್ತಾರದ ಕವಿತೆಗಳು ಸಹಜವಾಗಿಯೇ ಉತ್ಸಾಹ ಹುಮ್ಮಸ್ಸಿನೊಂದಿಗೆ ಸ್ವಚ್ಛಂದವಾಗಿ ಹರಿಯುವ ನದಿಯೊಂದರ ಭೋರ್ಗರೆತ ಮತ್ತು ವಿಶಾಲ ಹರಿವಿನಲ್ಲಿ ಮುನ್ನಡೆಯುವಾಗ ಇರುವ ಪ್ರಶಾಂತತೆಯನ್ನು ಪ್ರಕಟಿಸುತ್ತಿವೆ. ಈ ಕವಿಯು ಗದ್ಯದ ಗತಿಯಿಂದ ಬಿಡಿಸಿಕೊಳ್ಳುತ್ತಲೇ ಕಾವ್ಯದ ಲಯಕ್ಕೆ ತಮ್ಮ ಭಾವನೆಗಳ ಚಿತ್ತಾರವನ್ನು ಬೆಸೆದು ಬೆಳೆಯಬಲ್ಲರೆಂಬುದಕ್ಕೆ ಇಲ್ಲಿನ ಕವಿತೆಗಳೇ ಸಾಕ್ಷಿಯಾಗಿವೆ. ಪ್ರಸ್ತುತ ಸಂಕಲನದ ಶೀರ್ಷಿಕೆಯ ಕವಿತೆಯಾದ ಭಾವನೆಗಳ ಚಿತ್ತಾರ ಕವಿತೆಯಲ್ಲಿನ ಕವಿಯ ನವಿರಾದ ಪ್ರೇಮ ಜೀವನ, ಪ್ರೀತಿ ಮತ್ತದನ್ನು ಕಾವ್ಯವಾಗಿಸಿದ ಅವರ ಪ್ರತಿಭೆ ಅನಂದನೀಯವಾದುದಾಗಿದೆ. ಅಂತೆಯೇ ಬದುಕಿನ ಕಾರ್ಪಣ್ಯಗಳಿಗೆ ಕವಿಯಾಗಿ ಮಿಡಿಯುತ್ತಲೇ ವ್ಯವಸ್ಥೆಯ ವಿರುದ್ಧದ ಧ್ವನಿಯಾಗಿ ನಿಲ್ಲುವ ಪರಿಯನ್ನು ಇಲ್ಲಿನ ನಮ್ಮೂರು ಅಂದು ಇಂದು, ಲಿಂಗಂಧಾರಿಯೇ, ಇವರು ನಮ್ಮವರು, ಸ್ಫೂರ್ತಿ ಮುಂತಾದ ಕವಿತೆಗಳಲ್ಲಿ ಕಾಣಬಹುದಾಗಿದೆ. ಈ ಕವಿಯ ಕಾವ್ಯ ಪಯಣ ಹೀಗೆ ಸಾಗಲಿ ಎಂದು ಆಶಿಸುತ್ತೇನೆ ಎಂದು ಬೆನ್ನುಡಿಯಲ್ಲಿ ಡಾಕ್ಟರ್ ಮಲ್ಲಿಕಾರ್ಜುನ ಒಣೆನವರು ಬರೆದಿದ್ದಾರೆ. ನನಗೆ ಇವರ ಬಗ್ಗೆ ಹೇಳಬೇಕಂತಂದರೆ, ಸಾಹಿತ್ಯ ನಾವು ಕ್ಷೇತ್ರದಲ್ಲಿ ಕಾಲಿಟ್ಟಾಗ ಬರೆಯಬೇಕು, ಓದಬೇಕು ಅಂತ ಮನಸ್ಸು ಮಾಡಿದ್ದೇ ಆದಾಗ ನಾವು ಅದನ್ನು ಸಾಧಿಸಬಹುದು ಎಂಬುದಕ್ಕೆ ಇವರು ಒಂದು ಉತ್ತಮ ಉದಾಹರಣೆ. ನಾನು ಇವರು ಆಯುಷ್ ಆಸ್ಪತ್ರೆಯಲ್ಲಿ ಕೆಲಸ ಮಾಡುತ್ತಿದ್ದಾಗ ಹೋಗಿದ್ದೆ. ಅಲ್ಲಿ ಇವರು ಗ್ರಂಥಾಲಯ ಸ್ಥಾಪಿಸಿ ಅಲ್ಲಿ ಬರುವ ರೋಗಿಗಳಿಗೆ ಆ ಒಂದು ಪುಸ್ತಕವನ್ನು ಇವರು ಓದಲು ಕೊಡುತ್ತಿರುವಂಥ ಕೆಲಸ ತುಂಬ ಅದ್ಭುತವಾಗಿತ್ತು. ಅದನ್ನು ನಾನು ಕಣ್ಣಾರೆ ನೋಡಿ ಸಂತೋಷಪಟ್ಟಿದೆ. ನಾನು ಇವರ ಒಂದು ಪುಸ್ತಕದಲ್ಲಿ ನನಗೆ ಇಷ್ಟವಾದ ಇವರ ಒಂದು ಕವನ ಸ್ವಾಮಿ ವಿವೇಕಾನಂದ. ಆ ಒಂದು ಕವನವನ್ನು ಓದಲು ಇಷ್ಟಪಡುತ್ತೇನೆ. ಭುವನೇಶ್ವರಿ ದೇವಿ ಮತ್ತು ವಿಶ್ವನಾಥ ದತ್ತ ಈ ದಂಪತಿಗಳ ಪುತ್ರ ನರೇಂದ್ರನಾಥ ದತ್ತ. ದಂಪತಿಗಳ ಭಕ್ತಿ ಮೆಚ್ಚಿ ಶಿವನ ಗರ್ಭದಲ್ಲಿ ಜನಿಸಿದನು ನರೇಂದ್ರನಾಗಿ ಶಿವ ಕಲ್ಕತ್ತಾದಲ್ಲಿ. ಬಾಲ್ಯ ಜೀವನದಲ್ಲಿ ನರೇಂದ್ರ ಬಹಳ ತುಂಟ. ರಾಮ, ಸೀತೆ, ಶಿವನ ಪೂಜಿಸುವುದು ಒಂದು ಆಟ. ತಾಯಿ ಹೇಳುತ್ತಿದ್ದ ರಾಮಾಯಣ, ಮಹಾಭಾರತ, ಕ್ರೀಡೆ, ತತ್ವಶಾಸ್ತ್ರ, ಸಂಗೀತ ವಿದ್ಯಾಪಾರಂಗತ. ಶ್ರೀರಾಮಕೃಷ್ಣನ ಕುರಿತು ನರೇಂದ್ರನಾಥ ದತ್ತರು ದೇವರನ್ನು ಕಂಡಿದ್ದೀರಾ ಎಂಬ ಪ್ರಶ್ನೆಗೈದರು. ನಿನಗಿಂತ ಗಾಢವಾಗಿರುವನು ಆ ದೇವರು ಎಂಬ ಮಾತು ಕೇಳಿ ಶಿಷ್ಯರಾದರು ನರೇಂದ್ರರು. ವಿಶ್ವವ್ಯಾಪಕತ್ವಕ್ಕಾಗಿ ಹೊರಟರು ನರೇಂದ್ರರು. ಕೇರಳ, ಮದ್ರಾಸ್, ಗುಜರಾತ್, ಮೈಸೂರು. ಇವರ ಶಿಷ್ಯರಾಗಿ ಅಜಿತ್ ಸಿಂಗ್, ಬಾಲತಿಲಕರು ಸ್ವಾಮಿ ವಿವೇಕಾನಂದ ಎಂಬ ಬಿರುದು ಪಡೆದರು. ಅಮೆರಿಕ ಪ್ರಯಾಣ ಬೆಳೆಸಿ ಚಿಕಾಗೋವನ್ನು ಹೊಕ್ಕರು. ಸರ್ವಧರ್ಮ ಸಮ್ಮೇಳನದಲ್ಲಿ ಉಪಸ್ಥಿತರಾದರು. ಅಮೆರಿಕದ ಸಹೋದರ ಸಹೋದರಿಯರು ಎಂದು ಬಿಗಿದರು. 7,000 ಜನ ತಲೆಬಾಗಿ ನಿಂತರು. ಏಳಿ ಎದ್ದೇಳಿ ಎಂದು ಜನರಿಗೆ ಕರೆಯುತ್ತರು. ವಿಶ್ವವ್ಯಾಪಕತ್ವಕ್ಕಾಗಿ ಮುನ್ನುಗ್ಗಿರಿ ಎಂದರು. ದೇಶ ಪ್ರಗತಿಗಾಗಿ ಹಗಲು ಇರುಳು ಶ್ರಮಪಟ್ಟರು. ಧ್ಯಾನದಲ್ಲಿ ನಿರತರಾಗಿ ಚಿರಶಾಂತಿ ಪಡೆದರು. ಈ ಒಂದು ಕವನ ತುಂಬ ಚೆನ್ನಾಗಿ ಅವರು ಬರೆದಿದ್ದಾರೆ. ಇದು ನಮಗೆಲ್ಲ ತುಂಬ ಮಾದರಿಯಾಗುತ್ತದೆ ಅಂತ ಹೇಳುತ್ತಾ, ನಾವು ಯಾವಾಗಲೂ ಸ್ವಾಮಿ ವಿವೇಕಾನಂದರ ಒಂದು ಮಾತು ನೆನಪಿಸಲೇಬೇಕು. ನಾವು ಒಂದು ಕೆಲಸ ಮಾಡಬೇಕೆಂದರೆ ನಮಗೆ ಒಂದು ಗುರಿ ಮುಖ್ಯ. ಅದಕ್ಕೆ ಅವರು ಹೇಳಿದ ಒಂದು ಮಾತನ್ನು ಮತ್ತೆ ನೆನಪಿಸುತ್ತೇನೆ. ಏಳಿ ಎದ್ದೇಳಿ, ನಿಮ್ಮ ಗುರಿ ಮುಟ್ಟುವರೆಗೂ ನಿಲ್ಲದಿರಿ ಎಂಬ ಇಂದಿನ ಯುವಕ ಯುವಕರೇ, ಮೊದಲು ಎಚ್ಚೆತ್ತುಕೊಳ್ಳಿ. ನಿಮ್ಮಲ್ಲಿರುವ ಅದ್ಭುತ ಪ್ರತಿಭೆಯನ್ನು ಹೊರಗಾಕಿ ಶ್ರಮಪಟ್ಟು ನೀವು ಮಾಡಿರುವ ಕಾಯಕದಲ್ಲಿ ನಂಬಿಕೆ ನಿಷ್ಠೆ ಇದ್ದು ಕೆಲಸ ಮಾಡುವಂತರಾಗಿ ಅಂತ ನಾನು ಮತ್ತೊಮ್ಮೆ ಈ ಮೂಲಕ ಪುಸ್ತಕ ಪರಿಚಯ ಕಾರ್ಯಕ್ರಮವನ್ನು ಆಲಿಸುವಂಥ ನನ್ನೆಲ್ಲ ಬಂಧುಗಳಿಗೂ ನಾನು ನಮಸ್ಕರಿಸುತ್ತಾ ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸುತ್ತೇನೆ. ಮತ್ತೆ ಮುಂದಿನ ಪುಸ್ತಕದೊಂದಿಗೆ ಭೇಟಿಯಾಗೋಣ. ನಮಸ್ಕಾರಗಳು, ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಬಾಕ್ಸ್ನಲ್ಲಿ ಬರೆಯುವುದನ್ನು ಮಾತ್ರ ಮರೆಯಬೇಡಿ. ಧನ್ಯವಾದಗಳು ಎಲ್ಲರಿಗೂ.